Karnataka ಪಬ್ಲಿಕ್ ಶಾಲೆಯ ಸಿವಿಲ್ ಕಾಮಗಾರಿ ಅಧ್ಯಕ್ಷರು, ಸತ್ತಿಗೇರಿ ಮೂಲದವರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಕಾರ್ಯಾಧ್ಯಕ್ಷರು, ಮಾನವ ಹಕ್ಕು ಹೋರಾಟಗಾರರು ಹಾಗೂ ಹಿರೇಮಠ ಕನ್ಸಲ್ಟೆನ್ಸಿಯ ಮಾಲೀಕರಾದ ಮಲ್ಲಯ್ಯಜ್ಜ ಶಿ ಹಿರೇಮಠ ಅವರು ತಮ್ಮ 46ನೇ ಹುಟ್ಟುಹಬ್ಬವನ್ನು ನವನಗರದ ಮೈತ್ರಿ ವೃದ್ಧಾಶ್ರಮದಲ್ಲಿ ಹಮ್ಮಿಕೊಂಡ ಸರಳ ಹಾಗೂ ಸಮಾಜಮುಖಿ ಕಾರ್ಯಕ್ರಮದ ಮೂಲಕ ವಿಶೇಷವಾಗಿ ಆಚರಿಸಿದರು.
ಶಿವನು ಬಂದಾನೋ ಭುವಿಗೆ, ಹರನು ಬಂದಾನೋ. ಶಿವನು ಬಂದಾನೋ ಭುವಿಗೆ, ಹರನು ಬಂದಾನೋ. ಸಿದ್ಧಾರೂಢ ನಾಮ ಧರಿಸಿ ಹರನು ಬಂದಾನೋ. ಸಿದ್ಧಾರೂಢ ನಾಮ ಧರಿಸಿ ಹರನು ಬಂದಾನೋ. ಶಿವನು ಬಂದಾನೋ ಹರನು, ಶಿವನು ಬಂದಾನೋ. ಶಿವನು ಬಂದಾನೋ ಭುವಿಗೆ, ಹರನು ಬಂದಾನೋ. ಸಿದ್ಧಾರೂಢ ನಾಮ ಧರಿಸಿ ಹರನು ಬಂದಾನೋ. ಚಳಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದಂತ ದೇವರು ನನ್ನನ್ನು ಜ್ಞಾನಿಯಾಗಿಸು. ಸಿದ್ಧಾರೂಢ ನನ್ನನ್ನು ಜ್ಞಾನಿಯಾಗಿಸು. ಸತ್ಯ ಧರ್ಮ ದಾರಿಯಲ್ಲಿ ನನ್ನನ್ನು ನಡೆಸು. ಸಿದ್ಧಾರೂಢ ನಲಿದರೆ, ಸಿದ್ಧಾರೂಢ ನಲಿದರೆ ಅರಳಬಾರದು. ಜಗದ ದೇಹ ಮುರಿದರು ಪ್ರೀತಿಯದು. ಹುಟ್ಟು ಸಾವು ಜಗದಲ್ಲಿ ಸೃಷ್ಟಿ ನಿಯಮವು, ಶರಣರಿಂದ ಮರಣವೇ ಮಾನವನಿಯು. ಶಿವ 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 ಓಂ ನಮಃ. ಓಂ ಶ್ರೀಮತ್ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜಯ. ಓಂ ನಮಃ ಶಿವಾಯ. ಶಿವಾಯ. ಪರವಾಗಿ ತಮಗೆ ಶುಭಾಶಯಗಳನ್ನು ಹೇಳ್ತಾ, ದಯಾಮಯನಾದ ಭಗವಂತನು ತಮಗೆ ಸುಖ ಸೌಭಾಗ್ಯ ಅಷ್ಟೈಶ್ವರ್ಯಗಳನ್ನು ಸದಾಕಾಲ ನೀಡ್ತಾ ಬರಲಿ ಹಾಗೂ ತಮ್ಮ ಮುಂದಿನ ಒಳ್ಳೆಯ ಕನಸುಗಳು ನನಸಾಗಲಿ ಹಾಗೂ ಆ ಭಗವಂತನ ಮುಂದಿರುವ ಜ್ಯೋತಿಯಂತೆ ತಮ್ಮ ಬಾಳು ಸದಾ ಬೆಳಗಲಿ ಅಂತ ಹೇಳಿ ಆ ಗುರು ಸಿದ್ಧಾರೂಢರಲ್ಲಿ ಬೇಡಿಕೊಂಡು ನನ್ನ
ಮಲ್ಲಯ್ಯಜ್ಜರ 46ನೇ ವರ್ಷ ಹುಟ್ಟುಹಬ್ಬ ನಮ್ಮ ಮೈತ್ರಿ ಆಶ್ರಮಕ್ಕೆ ಆಚರಿಸ್ಕೊಂಡು ಬಂದಿದ್ದಾರೆ. ಹಾಗೂ ಸುನೀಲ್ ಅಣ್ಣರು ಹಾಗೂ ಎಲ್ಲ ಗೆಳೆಯರು ಬಳಗದವರೆಲ್ಲರಿಗೂ ಮಕ್ಕಳಿಗೆ ಮೊದಲು ಮಾಡಿ ಆರ್ಥಿಕವಾದ ಶುಭಾಶಯ. ಮುಂದಿನ ಬರ್ತಡೇ ಇದಕ್ಕಿಂತ ಹೆಚ್ಚಿನ ರೀತಿ ಆಚರಿಸ್ಕೊಳ್ಳುವಂಥ ಜನಸೇವೆ ಮಾಡುವಂಥ ಎಲ್ಲರಿಗೂ ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಕೊಡಲಿ ಅಂತೇಳಿ ನಮ್ಮ ಮೈತ್ರಿ ಹಿರಿಯರೆಲ್ಲರ ವತಿಯಿಂದ, ನಮ್ಮ ಸೂಪರಿಂಟೆಂಡೆಂಟ್ ಆದಂಥ ಕಲ್ಮಿ ಸರ್ ವತಿಯಿಂದ, ಎಲ್ಲರ ವತಿಯಿಂದ ಹಾರ್ದಿಕವಾದ ಶುಭಾಶಯ. ದೇವರವ್ರಿಗೆ ಅಷ್ಟು ಐಶ್ವರ್ಯ ಇಷ್ಟಾರ್ಥ ಕೊಟ್ಟು ಶತಾಯುಷಿಯಾಗಿ ಬಾಳುವ ಶಕ್ತಿ, ಜನಗಳ ಸೇವೆ ಮಾಡುವಂಥ ಶಕ್ತಿ ದೇವರು ದಯಪಾಲಿಸಲಿ ಅಂತ ನಮ್ಮೆಲ್ಲರ ಹಾರೈಕೆ.
ಎಲ್ಲ ಗುರು ಹಿರಿಯರು ಹಾಗೂ ಯುವಕರು ಮತ್ತು ನಮ್ಮ ಮಲ್ಲಯ್ಯಜ್ಜ ಹಿರೇಮಠ ನಮ್ಮ ಆತ್ಮೀಯ ಗೆಳೆಯರು, ಇವತ್ತು ಅವರ ಹುಟ್ಟುಹಬ್ಬದ ಒಂದು ನಿಮಿತ್ತವಾಗಿ ನಾವು ಇಲ್ಲೆಲ್ಲ ಸೇರಿದ್ದೀವಿ. ಇವತ್ತು ಹುಟ್ಟುಹಬ್ಬವನ್ನ ಒಂದು ಸರಳ ರೀತಿಯಲ್ಲಿ ಆಚರಿಸ್ಕೊಳ್ಬೇಕು ಅಂತ ಹೇಳಿ ತಮ್ಮೆಲ್ಲರ ಗುರು ಹಿರಿಯರ ಆಶೀರ್ವಾದ ಸಿಗ್ಲಿ. ಇವತ್ತು ಎಲ್ಲರೂ ಹುಟ್ಟುಹಬ್ಬವನ್ನ ಆಧುನಿಕ ರೀತಿಯಲ್ಲಿ ಪಾರ್ಟಿ ಮಾಡಿ, ಡ್ಯಾನ್ಸ್ ಮಾಡಿ, ಡಿಜೆ ಹಚ್ಚಿ ಏನೇನೋ ವಿಜೃಂಭಣೆಯಿಂದ ಆಚರಿಸ್ತಾರೆ ಆಧುನಿಕ ರೀತಿಯಲ್ಲಿ.
ಚಂದ ಇಲ್ಲಿ ಇನ್ನೊಂದು
ಆದ್ರೆ ತಮ್ಮಂತ ಗುರು ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಒಂದು ಹುಟ್ಟಿದ ಹಬ್ಬದ ದಿನ ಅನ್ನುವಂತ ಒಂದು ಅತಿ ದೊಡ್ಡ ಅಭಿಲಾಷೆಯಿಂದ ಇವತ್ತು ಇಲ್ಲಿ ನಮ್ಮ ಸ್ನೇಹಿತ ಇಲ್ಲಿ ಬಂದು ತಮ್ಮೆಲ್ಲರ ಜೊತೆ ಒಂದು ಊಟದ ಒಂದು ಕಾರ್ಯಕ್ರಮ ಇಟ್ಕೊಂಡು ತಮ್ಮಿಂದ ಒಂದು ಆಶೀರ್ವಾದ, ಯಥೇಚ್ಛವಾದ ತಮ್ಮ ಆಶೀರ್ವಾದವನ್ನು ಪಡಿಬೇಕನ್ನೋ ಒಂದು ಮಹದಾಶೆಯಿಂದ ಇಲ್ಲಿ ಬಂದಿರುವುದಾಗಿ ತಮ್ಮ ಆಶೀರ್ವಾದ ಅವರಿಗೆ ನೂರಾರು ವರ್ಷ ಕಾಲ ಸುಖವಾಗಿ ಬಾಳುವಂತ ಮತ್ತು ಮುಂದಿನ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಸಮಾಜ ಸೇವೆ ಮಾಡುವಂಥದ್ದು ಮತ್ತು ಯಾರಿಗೂ ಕೂಡ ಏನೇ ಕಷ್ಟ ತೊಂದರೆ ಬಂದದಂದ್ರೂ ಅವರು ಸ್ಪಂದಿಸುವಂತಹ ಒಂದು ಶಕ್ತಿ, ಒಂದು ಮನಸ್ಸು ಭಗವಂತ ಅವ್ರಿಗೆ ಕೊಡ್ಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಅವರಿಗೆ ಹುಟ್ಟುಹಬ್ಬದ ಮತ್ತೊಮ್ಮೆ ಶುಭಾಶಯಗಳು. ನಿಮ್ಮ ಎಲ್ಲರ ಗುರು ಹಿರಿಯರ ಪರವಾಗಿ, ನಮ್ಮ ಪರವಾಗಿ ಮತ್ತು ಎಲ್ಲ ಯುವಕರ ಪರವಾಗಿ ನಾನು ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೇನೆ. ಅವರಿಗೆ ಭಗವಂತ ನೂರಾರು ಕಾಲ ಸುಖ ಸಮೃದ್ಧಿ ಕೊಡ್ಲಿ. ಇದೇ ರೀತಿ ಇನ್ನೂ ನೂರಾರು ವರ್ಷ ಕಾಲ ಈ ಆಶ್ರಮಕ್ಕೆ ಬಂದು ಈ ಆಶ್ರಮದಲ್ಲಿ ಅವರು ಬರ್ತ್ಡೇಯನ್ನ ಆಚರಿಸಿಕೊಳ್ಳುವಂತಹ ಸೌಭಾಗ್ಯ ಅವರಿಗೆ ಲಭಿಸ್ಲಿ ಅಂತ ಹೇಳಿ ಕೇಳ್ಕೊತೀನಿ. ಧನ್ಯವಾದ.
ಈ ಸಂದರ್ಭದಲ್ಲಿ ವೃದ್ಧಾಶ್ರಮದ ಸುಮಾರು 35 ಹಿರಿಯರಿಗೆ ವಿಶೇಷ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಹಿರಿಯರು ತಮ್ಮ ಆಶೀರ್ವಾದದ ಮಾತುಗಳಿಂದ ಮಲ್ಲಯ್ಯನವರ ಮೇಲೆ ಸಂತೋಷ ವ್ಯಕ್ತಪಡಿಸಿದರು. ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಮಲ್ಲಯ್ಯಜ್ಜ ಅವರು ವೃದ್ಧರೊಂದಿಗೆ ಸಮಯ ಕಳೆದದ್ದು ಯುವಕರಿಗೆ ನಿಜವಾದ ಮಾದರಿಯಾಗಿದೆ. ಕಾರ್ಯಕ್ರಮದಲ್ಲಿ ಸುನಿಲ್ ರೇವಣಕರ್ ಮಾತನಾಡಿ, ಸಾಮಾಜಿಕ ಜವಾಬ್ದಾರಿಯನ್ನು ಮರೆತು ವೈಯಕ್ತಿಕ ಆಚರಣೆಗಳ ಹಿಂದೆ ಓಡುವ ಪ್ರಪಂಚದಲ್ಲಿ ಮಲ್ಲಯ್ಯಜ್ಜರ ಈ ನಡವಳಿಕೆ ಎಲ್ಲರಿಗೂ ಪ್ರೇರಣೆಯಾಗಿದೆ ಎಂದು ಕೊಂಡಾಡಿದರು.
ಇವತ್ತಿನ ನನ್ನ ಹುಟ್ಟುಹಬ್ಬದ ನಿಮಿತ್ತವಾಗಿ ಮೈತ್ರಿ ವೃದ್ಧಾಶ್ರಮಕ್ಕೆ ಈ ಒಂದು ಮೈತ್ರಿ ವೃದ್ಧಾಶ್ರಮದ ಯಾವತ್ತೂ ಹಿರಿಯರೇ ಹಾಗೂ ತಾಯಂದಿರೇ, ಸಾವುಕಾರ ನಿನ್ನೆ ಇಲ್ಲ, ನಾನು ಹೊರಗಡೆ ಇದ್ನೇ ಅವಾಗಿಲ್ಲ, ಅಲ್ಲಿ ಇಲ್ಲಿ ಆಚರಣೆ ಮಾಡೋದು ಬೇಡ, ಇಲ್ಲೇ ಮೈತ್ರಿ ವೃದ್ಧಾಶ್ರಮ ವಾಸನ್ನು ಇಲ್ಲೇ ಮಾಡ್ಕೊಂಡಿದ್ವಿ. ನಮ್ಮ 45ನೇ ವರ್ಷ ಹುಟ್ಟುಹಬ್ಬ ಈ ಸರ್ನು ಇಲ್ಲೇ ಮಾಡೋಣ ಅಂತೇಳಿ ಅವರೊಂದು ಇದನ್ನ ನನ್ನ ಸ್ನೇಹಿತರೆಲ್ಲ ಹೊರಗಡೆ ಇದು ಮಾಡೋದು ಬೇಡ ಬೇಡ, ಇಲ್ಲೇ ಅವ್ರಿಗೆ ನಮ್ಮ ತಾಯಿ ತಂದೆ ಅದಾರ, ಅವರ ಅಜ್ಜ ಅಮ್ಮ ಅದಾರ, ಅವ್ರನ್ನ ಜೊತೆ ಇದನ್ನು ಮಾಡೋಣ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಇಲ್ಲಿ ಬಂದ ನಿಮ್ಮೆಲ್ಲರ ಆಶೀರ್ವಾದ ಪಡೆದುಕೊಂಡು ಇನ್ನಷ್ಟು ನಮ್ಗೆ ಈಗ ಸಮಾಜಮುಖಿಯಾಗಿ ಕೆಲಸ ಮಾಡತ್ತೀವಿ. ಈ ಕೆಲಸ ನಮ್ಗೆ ಇನ್ನೂ ತೃಪ್ತಿ ತಂದಿಲ್ಲ. ಇನ್ನೂ ಹಲವಾರು ಕೆಲಸಗಳನ್ನು ಮಾಡಲಿಕ್ಕೆ ನಿಮ್ಮೆಲ್ಲರ ಹಿರಿಯರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಬೇಡ್ಕೊಂಡು ಮತ್ತೊಮ್ಮೆ ನನ್ನ ಹುಟ್ಟುಹಬ್ಬದ ದಿವಸ ಭಾಳ ಮಾತಾಡೋದು ಬೇಡ, ಇಷ್ಟೇ ನಾನು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಹುಟ್ಟುಹಬ್ಬದ ವಿಶೇಷತೆ ಅಷ್ಟೇ ಅಲ್ಲದೆ ಹಲವಾರು ಮಲ್ಲಯ್ಯಜ್ಜ ಸಮಾಜಮುಖಿ ಕೆಲಸಗಳಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದಾರೆ. ವಿಶೇಷವಾಗಿ ಪಂಚಮುಖಿ ದೇವಸ್ಥಾನದ ಜಾತ್ರಾ ಮಹೋತ್ಸವ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಡಾಕ್ಟರ್ ಪುನೀತ್ ರಾಜ್ ವೃತ್ತದ ಕಾರ್ಯಕ್ರಮಗಳು ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತರ ವಿವಿಧ ಧಾರ್ಮಿಕ ಸೇವೆಗಳಲ್ಲಿ ಅವರು ತಮ್ಮ ಶ್ರಮದ ಜೊತೆ ಸೇವೆ ಸಲ್ಲಿಸುತ್ತಿದ್ದಾರೆ.
ಎಲ್ಲ ನಮ್ಮ ನವನಗರದ ಎಲ್ಲ ಸಮಸ್ತ ಜನತೆಗೂ ನಮಸ್ಕಾರ. ಮೊದಲು ಮಲ್ಲಯ್ಯಜ್ಜರಿಗೆ ಹಾಗೂ ಸುನೀಲ್ ಅಣ್ಣವ್ರಿಗೆ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಒಂದು ಜನಪರ ಕಾಳಜಿಯಿಂದ ಮಾಡಿರುವಂತಹ ಈ ಒಂದು ಕೆಲಸ ಬಹಳ ಶ್ಲಾಘನೀಯವಾದಂಥದ್ದು ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಅವ್ರವ್ರದ ವಿಚಾರ ಮಾಡೋ ಹೊತ್ನ್ಯಾಗ ಪೊಲೀಸರದನ್ನ ಯಾಕೆ ನೋಡ್ಬೇಕಲ್ಲ, ಅದಕ್ಕೆ ಪೊಲೀಸರು ರಾತ್ರಿ ನಮ್ಗೆ ಗಸ್ತು ತಿರುಗ್ತಾರ, ನಮ್ಗೆ ರಕ್ಷಣೆ ಕೊಡ್ತಾರ ಅಂತಂದ್ರ ಅವ್ರದ್ದು ಒಂಚೂರು ನಾವು ಕಾಳಜಿ ಮಾಡ್ಬೇಕಾಗ್ತೈತೆ ಅನ್ನೋ ಒಂದು ದೃಷ್ಟಿಯಿಂದ ಅವರು ಜನಪರವಾಗಿ ಇರುವಂತ ಒಂದು ಈ ಒಂದು ಕೆಫೆ, ಪೊಲೀಸ್ ಕೆಫೆಯನ್ನ ಏನ ಮಾಡಿದಾರ, ಇದು ಬಹಳಷ್ಟು ಶ್ಲಾಘನೀಯ. ಮತ್ತ ಇವು ಎಕ್ಸಾಂಪಲ್ ಆಗಿ ಬೇರೆಯವರು ಈ ತರ ಬೇರೆ ಏರಿಯಾದಾಗೂ ಮಾಡ್ಬೇಕು, ಅನುಕರಣೀಯವಾದಂತಹ ಒಂದು ಶ್ಲಾಘನೀಯ ವಿಚಾರ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮೀವುಲ್ಲಾ ಖಾನ್ ಸರ್ ಆಗಿರ್ಬೋದು, ಅದೇ ರೀತಿ ಎಲ್ಲ ನಮ್ಮ ಸಿಬ್ಬಂದಿ ವರ್ಗಕ್ಕೆ ನಾನು ಈ ಒಂದು ಕೆಫೆನ ಬಳಕೆ ಮಾಡ್ರಿ ಅಂತ ನಮ್ಮ ಮಲ್ಲಯ್ಯಣ್ಣರು ಮತ್ತ ಸುನೀಲ್ ಅಣ್ಣರ ಪರವಾಗಿ ಹಾಗೂ ನಮ್ಮ ಎಲ್ಲ ನವನಗರದ ಸಮಸ್ತ ಪ್ರಜ್ಞಾವಂತ ನಾಗರಿಕರ ಪರವಾಗಿ ನಿಮ್ಗೆಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕೆಫೆನ ನೀವು ಯೂಸ್ ಮಾಡ್ಕೊಳ್ರಿ. ಅದೇ ರೀತಿ ನಿಮ್ಗ ಈ ಒಂದು ಕೆಫೆ ರಾತ್ರಿ ನೈಟ್ ಗಸ್ತಿನವ್ರಿಗೆ ಒಂಥರ ಏನಂದ್ರೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನೋಡ್ತಾರ ಅನ್ನೋದಕ್ಕೆ ಒಂಚೂರು ಹೊಟ್ಟಿಗೆ ಬಿಸಿ ಬಿಸಿ ಒಂಚೂರು ಚಹಾ ಕಾಫಿ ಸಿಗ್ಲಿ, ಆಮೇಲೆ ಅದ್ರ ಜೊತೆಗೆ ನೀರು ಮತ್ತೆ
ಬಿಸ್ಕೆಟ್ ಒಂದು ಅಂದ್ರೆ ಒಂಥರ ಅಲ್ಪೋಪಹಾರ ಥರ ನೈಟ್ ತಿರುಗುವಂತ ಪಾಪ ಬಹಳ ಕಷ್ಟಪಟ್ಟು ನಿದ್ಗೆಟ್ಟು ಅಡ್ಡಾಡುವಂತ ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ತೆ, ಜೈ ಹಿಂದ್, ಜೈ Karnataka.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನವನಗರದ ಕಾರ್ಪೊರೇಟರ್ ಮಾತನಾಡಿ, ಜಾತಿ ಧರ್ಮ ಎನ್ನದೇ ಎಲ್ಲ ಸಮಾಜದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಮಲ್ಲಯ್ಯಜ್ಜ ಎಲ್ಲ ಕಾರ್ಯಕ್ರಮಗಳ ಯಶಸ್ಸಿಗೆ ಕಾರಣವಾಗುವಂತಹ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಹೆಚ್ಚುವರಿಯಾಗಿ ಮಲ್ಲಯ್ಯಜ್ಜ ಹಿರೇಮಠ ಅವರು ನವನಗರದ ಗಸ್ತು ಪೊಲೀಸ್ ಸಿಬ್ಬಂದಿಗಳಿಗೆ ಜನಪರ ನಿಲುವು ನನಗೆ ಸಂತೋಷವನ್ನು ನೀಡಿದೆ ಎಂದು ಶ್ಲಾಘಿಸಿದರು. ಅವರ ದೀರ್ಘಾಯುಷ್ಯ ಹಾಗೂ ಜನಪರ ಸೇವೆಗೆ ಬೆನ್ನುತಟ್ಟಿದರು. ನಗರದ ದೊಡ್ಡ ದೊಡ್ಡ ಕ್ರಿಕೆಟ್ ಟೂರ್ನಮೆಂಟ್ ಆಡಿಸಿದ್ದು ಕೀರ್ತಿ ಕೂಡ ಇವರಿಗೆ ಸಲ್ಲುತ್ತದೆ. ಇವರನ್ನು ಒಂದು ಹೆಜ್ಜೆ ಮುಂದು ಇಡುವ ಸಮಾಜ ಸೇವಕ ಎನ್ನುತ್ತಾರೆ ಸ್ಥಳೀಯರು.